ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನು ಇವತ್ತು ದೋಸೆ ಮಾಡ್ಲಾತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಅನ್ನೋದು ನೋಡ್ರಿ, ನೀವು ನೋಡಿ ನೀವು ಟ್ರೈ ಮಾಡಿರಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡೀನಿ, ಅಕ್ಕಿ ಹಾಕೊಳಕತ್ತೀನಿ ನೋಡಿರಿ. 3 ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ ನಾನು. ಈಗ 1 ಗ್ಲಾಸ್ ಹಾಕೀನಿ ರೀ, 2 ಗ್ಲಾಸ್ ಅದು ನೋಡಿರಿ. 3 ಗ್ಲಾಸ್ ರೀ, 3 ಗ್ಲಾಸ್ ಅಕ್ಕಿ ಹಾಕೀನಿ ನೋಡಿರಿ. ಸ್ವಚ್ಛಗೆ ಹಸನು ಮಾಡೇನಿ ರೀ. 1 ಗ್ಲಾಸ್ ಉದ್ದಿನ ಬೇಳೆ ತೊಗೊಂಡೀನಿ ರೀ. ಕ್ಲೀನ್ ಮಾಡಿ ಹಸನು ಮಾಡ್ಬೇಕು ರೀ. 1 ಬಟ್ಲ ಹೆಸ್ರು ಕಾಳು ತೊಗೊಂಡೀನಿ ರೀ, ಅಮ್ಟಿ ಬಟ್ಟಲ್ಲಿ. ಸ್ವಲ್ಪ ಒಂದು 2 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡೀನಿ ನೋಡಿರಿ. ಒಂದು 2 ಸ್ಪೂನ ಸಾಬುದಾಣಿ ಹಾಕ್ಕೊಂಡೇನಿ ರೀ. ಅವಲಕ್ಕಿ 1 ಬಟ್ಲು ಹಾಕೀನಿ ನೋಡಿರಿ. ಅವಲಕ್ಕಿ ಹಾಕಿದ್ರೆ ಮೃದು ಆತಾವ ರೀ, ಚಂದ ಆತಾವ. ಮೆಂತ್ಯ ಹಾಕೀನಿ ನೋಡಿರಿ 1 ಸ್ಪೂನ್. ಈಗ ನೀರು ಹಾಕ್ತೀನಿ ನೋಡಿರಿ. ನೀರು ಹಾಕಿ ಚಂದಾಗಿ ಒಂದು 4-5 ಸರಿ ತೊಳಿಬೇಕು ರೀ. ಯಾಕಂದ್ರೆ ರೇಷನ್ ಅಕ್ಕಿ ಸ್ವಲ್ಪ ಧೂಳು ಧೂಳು ಹೊಲಸಿರ್ತಾವೆ ರೀ. ನೀಟಾಗಿ ಹಸನು ಮಾಡಿ ಒಂದು 4-5 ಸರಿ ಕ್ಲೀನ್ ಮಾಡಿ ಸ್ವಚ್ಛ ತೊಳಿಬೇಕು ರೀ. ಅಂದ್ರೆ ಚಂದ ವೈಟ್ ಆಗ್ತದ್ರಿ ಹಿಟ್ಟು, ಇಲ್ಲಾಂದ್ರೆ ಕಪ್ಪು ಆಗ್ತದ್ರಿ ಹಿಟ್ಟು. ಹಿಂಗಾಗಿ ಚಂದಾಗಿ ನಾನು ಕ್ಲೀನಾಗಿ ತೊಳಿಕತ್ತೀನಿ ನೋಡಿರಿ. ಈ ಥರ ನೀವು ತೊಳ್ಕೊಬೇಕ್ರಿ. ಯಾಕಂದ್ರೆ ಇವು ಹೆಸರು ಮತ್ತು ಇವು ಹೆಸರು ಸಾಬುದಾಣಿ ಎಲ್ಲ ಹಾಕೋದ್ರಿಂದ ಚಂದ ಆತಾವ ರೀ ಮತ್ತು ಟೇಸ್ಟ್ ಕೊಡ್ತದೆ ರೀ. ಕಡ್ಲೆಬೇಳೆ ಹಾಕೋದ್ರಿಂದ ರೀ ಕಲರ್ ಬರ್ತದೆ ರೀ, ಹೀಗಾಗಿ ಚಂದ ಟೇಸ್ಟ್ನು ಬರ್ತದೆ ರೀ. ಈಗ ಇವು 8 ತಾಸು ನೆನೆ ಇಡ್ಬೇಕು ರೀ. ಈಗ ನೆನೆ ಇಟ್ಟೀನಿ ನೋಡಿರಿ. ಈಗ 8 ತಾಸು ಆಯ್ತು ರೀ. ಈಗ ನೆಂದಾವ ನೋಡಿರಿ ಚಂದ. ನೋಡಿರಿ ಹೆಂಗೆ ನೆಂದಾವ ಈಗ ರೀ. ಈ ಥರ ಚಂದ ನೆನಿಬೇಕು ರೀ. ಈಗ ಏನು ಮಾಡ್ತೀನಿ ರೀ, ಮಿಕ್ಸಿ ಜಾರಿಗೆ ಹಾಕಕತ್ತೀನಿ ನೋಡಿರಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಸ್ಮೂತ್ ಚಂದ ಸಣ್ಣ ಮಾಡ್ಬೇಕು ರೀ. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಣ್ಣ ಮಾಡ್ಬೇಕು ರೀ. ಈಗ ನಾನು ಸಣ್ಣ ಮಾಡೀನಿ ನೋಡಿರಿ. ನೋಡಿರಿ ಹೆಂಗೆ ಆಗ್ಯದ ನೋಡಿರಿ, ಸ್ಮೂತ ಮಸ್ತ್ ಆಗ್ಯದಿಲ್ಲ ರೀ. ಈ ಥರ ಚಂದ ಸ್ಮೂತ್ ಆದ್ರೆ ಚಂದ ದೋಸೆ ಬರ್ತಾವೆ. ಈ ಥರ ನೋಡಿರಿ ಉಬ್ಬ್ಯದ ನೋಡಿರಿ ಹಿಟ್ಟು. ಇದು 8 ಅವರ್ ಸಣ್ಣ ಮಾಡಿ ಇಡ್ಬೇಕು ರೀ. ಸಂಜೆನೇ ಸಣ್ಣ ಮಾಡಿಟ್ಟಿನಿ, ಮುಂಜಾನೆ ಎದ್ದು ನಾನು ಈಗ ಹಾಕ್ಬೇಕಂತ ಇದು ಮಾಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ. ಉಪ್ಪು ಹಾಕಿ ಚಂದಾಗಿ ತಿರುಗ್ಬೇಕು ರೀ. ಈ ಥರ ಚಂದಾಗಿ ತಿರುಗ್ಬೇಕು ರೀ. ನೋಡಿರಿ ಚಂದಾಗಿ ಕಲ್ಸಕತ್ತೀನಿ ನೋಡಿರಿ. ಈ ಥರ ಮುಂಜಾನೆ ಬ್ರೇಕ್ಫಾಸ್ಟಿಗೆ ರೀ ಇದು ಮಾಡ್ಬೇಕು ರೀ. ದೋಸೆ ಮಸ್ತ್ ಆತಾವ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಈ ಥರ ನಾವು ಸ್ವಲ್ಪ ನೀರದು ಹಾಕಿ ಚಂದ ಇದು ಮಾಡೀನಿ ನೋಡಿರಿ. ಒಂದು ತವಿ ಇಟ್ಟೀನಿ ರೀ, ಹಂಚ ಪ್ಯಾನ್ ಇಟ್ಟೀನಿ ರೀ. ಪ್ಯಾನ್ ಇಟ್ಟು ಒಂದು 2 ಕಾಳು ನೀರು ಹೊಡಿಬೇಕ್ರಿ, ಅಂದ್ರೆ ಹತ್ಕೊಳ್ಳಲ್ಲ ರೀ ಹಂಚಿಗೆ. ಒಂದು ಬಳ್ಳೆ ಬಟ್ಟೆ ತೊಗೊಂಡು ಒರೆಸ್ಕೊಂಡೀನಿ ನೋಡಿರಿ. ಈಗ ನೋಡಿರಿ ಚಂದ ಹಾಕಾಕತ್ತೀನಿ ನೋಡಿರಿ ದೋಸೆ. ಸ್ವಲ್ಪ ಹಾಕಿ ಚಂದಾಗಿ ತೀಡ್ಬೇಕು ರೀ. ಈ ಥರ ಮಾಡಿದ್ರೆ ತೆಳ್ಳಗೆ ಚಂದ ಆತಾವ ರೀ, ಕ್ರಿಸ್ಪಿ ಬರ್ತಾವೆ ರೀ, ಮಸ್ತ್ ಆತಾವ.
ಈಗ ರೀ ಈ ಚಂದ ಬೇಯಾಕತ್ತದ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿದ್ರೆ ಚಂದ ಕ್ರಿಸ್ಪಿ ಬರ್ತಾವೆ ರೀ. ಚಂದ ಆಗ್ಲಕತ್ತದ ನೋಡ್ರಿ. ಈಗ ಬೇಯಾಕತ್ತದ ರೀ ಹಿಟ್ಟು ಅದ್ರ ನಡುವೆ. ಇದೆಲ್ಲ ಚಂದ ಬೇಯ್ಬೇಕು ರೀ. masala dosa ಮಾಡುವಾಗ ಯೂಸ್ ಮಾಡೋಂಥ ಚಟ್ನಿ ನಾನು ಈಗ ಹಚ್ಚಾಕತ್ತೀನಿ ನೋಡಿರಿ. ಚೆನ್ನಾಗಿ ತೆಳ್ಳಗೆ ಎಲ್ಲ ಹಚ್ಬೇಕು ರೀ. ಈ ಚಟ್ನಿ ನಾ ಮನ್ಯಾಗೆ ರೆಡಿ ಮಾಡ್ಕೊಂಡೀನಿ ರೀ. ಈ ಥರ ಚಂದ ಹಚ್ಬೇಕು ನೋಡಿರಿ. ಈ ದೋಸೆ ಚಟ್ನಿ ನಿಮ್ಗೆ ಏನಾದರೂ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ, ನಾ ಮಾಡಿ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಚೆನ್ನಾಗಿ ಎಲ್ಲ ಕಡೆ ಹಚ್ಬೇಕು ರೀ. ಜರ ಇದು ಆಗ್ಯದಲ್ಲ ರೀ, ಎಲ್ಲ ಚಂದ ಸವರಿ ಹಚ್ಬೇಕು ರೀ. ಚಂದ ಆತಾವ ರೀ, ಮಸ್ತ್ ಆಗ್ತದ, ಚಟ್ನಿದೇನು ಟೇಸ್ಟ್ ಕೊಡ್ತದೆ ರೀ. ಈಗ ನೋಡ್ರಿ ನಾ ಎಲ್ಲ ಹಿಂಗೆ ಹಚ್ಚಾಕತ್ತೀನಿ ನೋಡ್ರಿ, ಅದೆಲ್ಲ ಬೇಯಾಕತ್ತದ ನೋಡ್ರಿ, ಕೆಂಪು ಆತಾವ ನೋಡ್ರಿ, ಚಂದ ಆಗ್ತದ. ಈಗ ನೋಡ್ರಿ, ಈಗ ಈ ಥರ ಚಂದ ಹಚ್ಬೇಕು ರೀ. ಈಗ ಸುತ್ತ ಎಣ್ಣೆ ಹಾಕಿಸಂದ್ರೆ ಅದು ಚಂದಾಗೆ ಇದು ಮಾಡ್ಬೇಕ್ರಿ. ಅದು ಚಂದ ಇದು ಏಳ್ತದ್ರಿ ದೋಸೆ. ಕಡ್ಚಿಗೆ ತೊಗೊಂಡು ಸುತ್ತ ಎಲ್ಲ ತಿರುಗ್ಬೇಕು ರೀ. ಚೆನ್ನಾಗಿ ನೀಟಾಗಿ ಬರ್ತದೆ ರೀ ದೋಸೆ. ಎಣ್ಣೆ ಹಾಕಿದ್ರೆ ನೀಟ್ ಬರ್ತದೆ, ಹಿಂಗಾಗಿ ಚಂದಾಗೆ ಎಬ್ಬಿಸ್ಬೇಕು ರೀ ದೋಸೆಗೆ. ಹತ್ಕೊಳ್ಳಾರ್ದೆ ಬರ್ತದೆ ರೀ ಅದು. ನೋಡಿರಿ ಹೆಂಗೆ ಏಳಾಕತ್ತದ ದೋಸೆ. ಹಿಟ್ಟೆಲ್ಲ ಇದಾಗಿತ್ತಂದ್ರೆ ಅದು ಏಳ್ತದೆ ರೀ. ನೋಡಿರಿ ಹೆಂಗೆ ಮಾಡತ್ತೀನಿ ನಾನು. ಈ ಥರ ಮಾಡ್ಕೋಬೇಕ್ರಿ. ಈಗ ಎದ್ದದ ನೋಡ್ರಿ ದೋಸೆ. ಈಗ ನಾನು ಬಟಾಟೆ ಪಲ್ಯ ಅದರೊಳಗೆ ಹಚ್ತೀನಿ ನೋಡಿರಿ. ಬಟಾಟೆ ಪಲ್ಯ ಹಚ್ಚಿ ಫೋಲ್ಡ್ ಮಾಡ್ತೀನಿ ರೀ. ಈಗ ಹಚ್ಚೀನಿ ನೋಡಿರಿ ಬಟಾಟೆ ಪಲ್ಯ. ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಬಟಾಟೆ ಎಲ್ಲ ಚಂದ ಹಚ್ತಾರೆ, ಲೇಪನ ಮಾಡ್ದಂಗೆ ಮಾಡ್ತಾರೆ ರೀ. ನಾನು ಈಗ ಬರೀ ಬಟಾಟೆ ಪಲ್ಯ ನಡುವೆ ಇಟ್ಟು ಫೋಲ್ಡ್ ಮಾಡ್ತೀನಿ ರೀ. ನೋಡಿರಿ ಎಷ್ಟು ಚಂದ ಆಗ್ಯದ, ಕೆಂಪು ಚಂದ ಬಂದದ ರೀ, ಮತ್ತು ಕ್ರಿಸ್ಪಿ ಆಗ್ಯದ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಯಾವ ರೆಸಿಪಿ ಬೇಕು ಆ ರೆಸಿಪಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ.